ಖ್ಯಾತ ನಿರೂಪಕಿ ಮಂಗಳೂರು ಮೂಲದ ಅನುಶ್ರೀ ಅವರ ಮದುವೆ ವಿಚಾರ ಈಗ ಎಲ್ಲೆಲ್ಲೂ ಸದ್ದು ಮಾಡುತ್ತಿದೆ. ಜೀ ಕನ್ನಡ ರಿಲೀಸ್ ಮಾಡಿರುವ ಪ್ರೋಮೋದಲ್ಲಿ ಮಹಾನಟಿ ವೇದಿಕೆಯಲ್ಲಿ ಲವ್ you ಎಂದು ಪ್ರಪೋಸ್ ಮಾಡಿ ಅನುಶ್ರೀ ಅವರು ನಾಚಿ ನೀರಾಗಿದ್ದಾರೆ. ಈ ವೇದಿಕೆಯಲ್ಲಿ ನಿಶ್ಚಿಕಾ ನಾಯ್ಡು ಅವರು ನಿಮ್ಮ ಭಾವಿ ಪತಿಗೆ ಯಾವ ರೀತಿಯಲ್ಲಿ ಪ್ರಪೋಸ್ ಮಾಡುತ್ತೀರಿ ಎಂದು ಕೇಳಿದಾಗ ಅನುಶ್ರೀ ಅವರು ನಾಚಿ ನೀರಾಗಿದ್ದಾರೆ. ಅಲ್ಲದೆ ನನ್ನ ಜೀವನದಲ್ಲಿ ಪೂರ್ಣ ಚಂದ್ರನಾಗಿ ಬಾ, ಲವ್ you ಎಂದು ಹೇಳಿ ನಕ್ಕು ನಾಚಿ ನೀರಾಗಿದ್ದಾರೆ. ಇದರಿಂದಾಗಿ ವೇದಿಕೆಯ ಮೇಲಿದ್ದ ಎಲ್ಲರೂ ಸಹ ದಿಲ್ ಖುಷ್ ಆಗಿ ತಮ್ಮ ಸಂತಸವನ್ನು ವ್ಯಕ್ತಪಡಿಸಿದ್ದಾರೆ. ಅನುಶ್ರೀ ಅವರು ತಮ್ಮ ಚುರುಕಾದ ನಿರೂಪಣೆಯ ಶೈಲಿ ಮೂಲಕ ಪ್ರಸಿದ್ಧಿಗೆ ಬಂದವರು. ಅವರು ನಿರೂಪಣೆ ಮಾಡುವ ಸ್ಟೈಲಿಗೆ ಎಲ್ಲರೂ ಸಹ ಮನಸೋತಿದ್ದಾರೆ. ಟೆಲಿ ಅಂತಾಕ್ಷರಿ ಮೂಲಕ ವೃತ್ತಿ ಜೀವನವನ್ನು ಆರಂಭಿಸಿದ ಮಂಗಳೂರು ಮೂಲದ ಅನುಶ್ರೀ ETV Kannada ವಾಹಿನಿ ನಡೆಸುತ್ತಿದ್ದ ಡಿಮ್ಯಾಂಡಪ್ಪೋ ಡಿಮ್ಯಾಂಡು ಕಾರ್ಯಕ್ರಮದ ಮೂಲಕ ಖ್ಯಾತಿಗೆ ಬಂದವರು. ಹಲವಾರು ಕಾರ್ಯಕ್ರಮಗಳನ್ನು ಅಚ್ಚುಕಟ್ಟಾಗಿ ನಿರೂಪಣೆ ಮಾಡಿರುವ ಅವರು ನಿರೂಪಣೆ ಮೂಲಕ ಜನರ ಮನಸ್ಸನ್ನು ಗೆದ್ದಿದ್ದಾರೆ. ಈಗ ಮಹಾನಟಿ ಶೋನಲ್ಲಿ ನಿರೂಪಣೆ ಮಾಡುತ್ತಿರುವ ಅನುಶ್ರೀ ಅವರು ಶೀಘ್ರದಲ್ಲಿಯೇ ಹಸೆಮಣೆ ಏರಲಿದ್ದಾರೆ. ಈ ಬಗ್ಗೆ ಸಮಾಜದಲ್ಲಿ ಸಾಕಷ್ಟು ಚರ್ಚೆಗಳು ಕೂಡ ನಡೆಯುತ್ತಿವೆ. ಅನುಶ್ರೀ ಯಾವಾಗ ಮದುವೆಯಾಗಲಿದ್ದಾರೆ ಎನ್ನುವ ವಿಚಾರ ಈಗ ಚಾಲ್ತಿಯಲ್ಲಿದೆ. ಆಗಸ್ಟ್ನಲ್ಲಿ ಅವರ ಮದುವೆ ನಡೆಯಬೇಕಿತ್ತು ಎಂದು ಹೇಳಲಾಗುತ್ತಿದ್ದರೂ ಸಹ ಇನ್ನೂ ಸಹ ದಿನಾಂಕ ನಿಗದಿಯಾಗಿರುವ ಬಗ್ಗೆ ಅನುಶ್ರೀ ಅವರು ಬಾಯಿ ಬಿಟ್ಟಿಲ್ಲ. ಆದರೂ ಕೂಡ ಶೀಘ್ರದಲ್ಲೇ ಅವರು ವಿವಾಹವಾಗಲಿದ್ದಾರೆ ಎಂದು ಮಾಹಿತಿಗಳು ಹೇಳುತ್ತದೆ. ಒಟ್ಟಾರೆ ತಮ್ಮ ನಿರೂಪಣೆಯ ಶೈಲಿ ಮೂಲಕವೇ ಇಡೀ ಜನರ ಮನಸ್ಸನ್ನು ಗೆದ್ದಿರುವ ಅನುಶ್ರೀ ಅವರು ಈಗ ದಾಂಪತ್ಯಕ್ಕೆ ಕಾಲಿಡುವ ಕಾಲ ಹತ್ತಿರವಾಗಿದೆ. ಅವರು ಉದ್ಯಮಿಯೊಬ್ಬರನ್ನು ಮದುವೆಯಾಗಲಿದ್ದಾರೆ ಎನ್ನುವ ವಿಚಾರ ಕೂಡ ಬಯಲಿಗೆ ಬಂದಿದೆ. ಒಟ್ಟಾರೆ ಅನುಶ್ರೀ ಅವರ ದಾಂಪತ್ಯ ಜೀವನ ಸುಖಕರವಾಗಿರಲಿ ಎನ್ನುವುದು ವೀಕ್ಷಕರ ಆಶಯವಾಗಿದೆ. ಅದೇ ರೀತಿ ಅನುಶ್ರೀ ಅವರು ಕೂಡ ವೀಕ್ಷಕರ ಮನಸ್ಸನ್ನು ಗೆದ್ದಿರುವುದು ಇದಕ್ಕೆ ಒಂದು ದೊಡ್ಡ ಸಾಕ್ಷಿಯಾಗಿದೆ. ಅನುಶ್ರೀ ಅವರು ಅತಿ ಶೀಘ್ರದಲ್ಲಿಯೇ, ಅಂದರೆ ಇನ್ನು ಒಂದೆರಡು ತಿಂಗಳಿನಲ್ಲಿ ಹಸೆಮಣೆ ಏರುವ ಸಾಧ್ಯತೆ ಇದ್ದು, ಅವರು ಬೆಂಗಳೂರಿನಲ್ಲಿ ಅದ್ಧೂರಿಯಾಗಿ ವಿವಾಹವಾಗಲಿದ್ದಾರೆ.